ನೀವು ಪ್ರೆಸೆಂಟ್ ಇಲ್ಲಿ ಬಂದಿದ್ದೀರಲ್ಲ, ಶಾಲೆಯನ್ನು ದೂರಿಲ್ಲ, ಆ ಶಾಲೆಯ ಒಂದು ಶೌಚಾಲಯ ಅವ್ಯವಸ್ಥೆ ನೋಡಿ ಬನ್ನಿ.
ಮತ್ತು ಪಕ್ಕನೇ ಬಿ ಆಫೀಸ್ ಇದೆ ಮೇಡಮ್, ಅಲ್ಲಿ ಪಕ್ಕನೇ ಬಿ
ಇದನ್ನ ನಾವೇನು ಒಪ್ಪಿಸ್ಕೊಂಡು ಹೇಳ್ಬೇಕು?
ಏನು ಹೇಳೋಷ್ಟು ಹೆದರಿಕೆ ಇಲ್ಲ, ಬಿ ಆಫೀಸ್ನವರು ಹೇಳೋಷ್ಟು ಹೆದರಿಕೆ ಇಲ್ಲ.
ಅದಕ್ಕೆ ಡೋರ್ ವ್ಯವಸ್ಥೆ ಇಲ್ಲ. ಎಲ್ಲ ಏನ್ ಬೇಕಾದ್ರೂ ಇದಾವೆ ಅಲ್ಲಿ. ಮತ್ತೆ ಅಲ್ಲಿ ಲಾಸ್ಟ್ ಟೈಮ್ ಒಮ್ಮೆ ಇದೇ ಗದ್ದಲಾಗಿತ್ತು, ಹೇಳಿದ್ವಿ ತೊಗರಿ ಬೇಳೆಯನ್ನು ನಾವು ತಗೊಂಡ್ ಸತಿಗೆ ಹೋಗಿದ್ದೇವೆ ದನಕ್ಕಂತ.
ಒಂದ್ಸಲ ಈ ಇಲಿ ಬಿದ್ದು ಊಟ ಮಾಡಿಲ್ರಿ ಮಕ್ಕಳು ಆರು ತಿಂಗಳಿಂದ ಸ್ಕೂಲಲ್ಲಿ.
ಇದು ಮೂರನೇ ಸಲ ಮೇಡಮ್ ಈ ಶಾಲೆ ಒಳಗೆ ಕಂಪ್ಲೇಂಟ್ ಬರೋದು.
ಇಲ್ಲ, ಆ ಸ್ಕೂಲಿಂದ ಇದ ಪ್ರಾಬ್ಲಮ್ ಆಗ್ಬಿಟ್ಟೈತೆ ಮೇಡಮ್ ಅಲ್ಲಿ.
ಮೂರನೇ ಸಲ ನೋಡಿ.
ಅಲ್ಲಿ ಮೇಡಮ್ ನೈಟ್ ಮೇಡಮ್ ಲೈಟ್ ಇಲ್ಲ ಮೇಡಮ್ ಅಲ್ಲಿ. ಯಾರು ಬೇಕಾದ್ರೆ ಬರ್ತಾರ ಮೇಡಮ್, ಏನು ಬೇಕಾದ್ರೆ ಮಾಡ್ತಾರ ಮೇಡಮ್ ಅಲ್ಲಿ. ಅದೊಂದು ಸ್ವಲ್ಪ ನೋಡ್ರಿ ಮೇಡಮ್. ಅಲ್ಲಿ ನೈಟ್ ಅನೈತಿಕ ಚಟುವಟಿಕೆ ಭಾಳ ಆಗುತ್ತೆ ಮೇಡಮ್ ನೈಟಲ್ಲಿ. ಅದ್ರ ಬಗ್ಗೆ ಯಾರು ಕೇರ್
ಸಿ ಕ್ಯಾಮ್ರಾ ಹಾಕ್ಸೇವ್ರಿ ಮೇಡಮ್, ಹೇಳಿ ಅದು ಚಲೋ ಐತೆ.
ಅಲ್ಲಿ ಒಂದೊಂದು ಲೈಟ್ ಇಲ್ಲ ಮೇಡಮ್ ಈಗ.
ಮೇಡಮ್ ಮೀಟಿಂಗ್ ಮಾಡಿದ್ರಲ್ಲ, ಹೆಡ್ ಮಾಸ್ತರ್ ಮಾತು ಏನು ಕೇಳ್ಬೇಡ್ರಿ. ಮೂರನೇ ಪಾರ್ಟಿಯಿಂದ ನೀವೆಲ್ಲ ಎನ್ಕ್ವೈರಿ ಮಾಡ್ತೀರಿ ಮೇಡಮ್. ಎಲ್ಲರೂ ಅವ್ರನ್ನ ಅಮಾನತ್ ಇಟ್ಟು ಅವ್ರ ಮಾತು ಏನು ಕೇಳ್ಬೇಡ್ರಿ ಮೇಡಮ್. ನೀವು ಮೂರನೇ ಪಾರ್ಟಿಲಿಂದ
ಅಲ್ಲಿ ಅಡಿಗೆ ಮಾಡೋರು ಕೂಡ ಇನ್ಫ್ಲೂಯೆನ್ಸ್ ಮೇಲಿದ್ದಾರೆ.
ಇವರು ಈಗ ಐದು ವರ್ಷ ಆತ್ರಿ ಹೆಡ್ ಮಾಸ್ತರ್ ಬಿಟ್ಬಿಟ್ಟು.
ಅಲ್ರಿ ಮೇಡಮ್, ಅಲ್ಲಿ ಕುಡಿಯೋಕು ನೀರಿಲ್ಲ, ಶೌಚಾಲಯ ಇಲ್ಲ. ಹೆಣ್ಮಕ್ಳೆಲ್ಲ ನಮ್ಮ ನಮ್ಮ ಹುಡುಗಿ ಎಲ್ಲ ಹೆಣ್ಮಕ್ಳು ಐ ಆರ್ ಮಕ್ಳು ಹೋಗ್ತಾರೆ. ಹೆಣ್ಮಕ್ಳು ಬೆಳಿಗ್ಗೆ ನಮ್ಮ ಮನೇಲೆ ಬಾತ್ರೂಮಿಗೆ ಹೋದ್ರು ಸಂಜೆ ನಮ್ಮ ಮನೆಗೆ ಬಂದ್ ಮಾಡ್ತಾರೆ. ವಾಶ್ರೂಮ್ ಎಲ್ಲ ಏನು ಸರಿ ಇಲ್ಲ ಅಲ್ಲಿ. ಹ? ಮತ್ತೆ ಇವತ್ತು ಬೆಳಿಗ್ಗೆ ಹಿಂಗಾಯ್ತಲ್ಲ, ಮಧ್ಯಾಹ್ನ ಊಟದ್ದು ಇಲಿ ಬಿತ್ತು ಅಂತ ಹೇಳಿದ್ರು ಅವ್ರು. ಅವ್ರು ಅಡ್ಗೆ ಮಾಡ್ತವ್ರಿ ಇವತ್ತೆಲ್ಲ ಅಡ್ಗೆ ಚೆಲ್ಲಿ ಮಕ್ಳಿಗೆಲ್ಲ ಮನೆಗೆ ಕಳ್ಸಿದ್ರು. ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿತ್ರಿ. ಇವತ್ತು ನಾವು ಕೆಲ್ಸಕ್ಕೆ ಹೋದ್ರೆ ಮೇಡಮ್ ಕಾರ್ ಮಾಡ್ಕೊಂಡ್ ಬಂದೇವೆ ಹೆದ್ರುಕೊಂಡು. ಆರು ಜನ ಕಾರ್ ಮಾಡ್ಕೊಂಡ್ ಬಂದೇವ್ರಿ. ಇಲ್ಲಿ ನೋಡಿದ್ರೆ ಈ ತರ ಆಗಿದೆ. ಪಾಪ ನಮ್ಮ ಹುಡುಗಿ ಟೀಚರ್ ಹೊಡೆದು ಕೂರ್ತಿದಾರಂತೆ ಎರಡು ಸರಿ ಮೂರು ಸರಿ ವಾಮಿಟ್ ಆದ್ಮೇಲೆ. ಅವ್ರ ಸ್ಟೂಡೆಂಟ್ ಮೂರು ಜನ, ಮೂರು ಜನಕ್ಕೂ ಹಂಗೆ ಆಗಿಕ್ಕೆ ನಮ್ಮ ದೊಡ್ಡ ಹುಡುಗಿ ಹೊಡೆದು ಕೂರ್ತಿದ್ದಾರೆ.
ಊಟಕ್ಕೆ ಹೋಗ್ತಾರೆ, ಸರ್ವಿಸ್ ಮಾಡ್ತಾರೆ, ಫಂಕ್ಷನ್ ಒಳಗೆ ಸರ್ವಿಸ್ ಮಾಡ್ತಾರೆ ಪಾಪ.
ಮೇಡಮ್.
ಪಗಾರಕ್ಕೆ ಹೋಗಿರ್ತಾರೆ ಅವ್ರು.
ಊಟಕ್ಕ ಊಟ ಮಾಡಾದ್ಮೇಲೆ ಮಕ್ಕಳು ಶಾಲೆ ಕೂರ್ಸಿ ಮೂರ್ನಾಲ್ಕು ಸರಿ ವಾಮಿಟ್ ಮಾಡಿದ್ದು ನಾಟಕ ಮಾಡ್ತಿದ್ದೆ, ಸುಮ್ಮ ಕುತ್ಕೊಂತಿಲ್ಲ, ನಿನ್ನಿಂದ ಎಲ್ಲರಿಗೂ ಗದ್ದಲಾಗತ್ತ ಹೊರತು ಕೂರ್ತಾರೆ. ಪಾಪ ಅಷ್ಟೊತ್ತಿಗೆ ನಾನು ಅಲ್ಲಿಂದ ಕೆಲಸದಿಂದ ನಮ್ಮ ಮನೆಯವರಿಗೆ ನಮ್ಮ ಸೊಸೆಗೆ ಕಳಿಸಿದೆ, ಈ ರೀತಿ ಆಗಿದೆ ಅಂತ. ಸ- ಹೋಗ್ರಿ, ಮಕ್ಳಿದಾವೆ, ಯಾರು ಮಕ್ಕಳಾದ್ರೂ ಒಂದೇ ಅಲ್ಲ, ಹೋಗ್ರಿ ಒಂದ್ಸರಿ ಚೆಕ್ ಮಾಡ್ಕೊಂಬರ್ರಿ ಅಂತ ಹೇಳಿದ್ರೆ ಅವರು ಅಲ್ಲಿ ಇಲ್ಲಿ ಎರಡು ಕಡೆ ಹೋಗಿದ್ದಾರೆ. ನನ್ನ ಮಗಳು ಸಿಗ್ಲೇ ಇಲ್ಲ ಅಂತ ಅವ್ರಿಗೆ ಹುಬ್ಳಿ ಕಳ್ಸಿದಾರೆ ಅಂತ ಹೇಳಿದ್ರು ಅಂತ ಒಂದ್ಸರಿ ಇಲ್ಲ ಗೌರ್ಮೆಂಟ್ ಆಸ್ಪತ್ರೆ ಹೆದ್ರಿ. ಮತ್ತೆ ಅವರು ಮತ್ತೆ ಶಾಲೆಗೆ ಹೋಗಿದ್ದಾರೆ. ಹುಬ್ಳಿಗೆ ಹೆಂಗೆ ಕಳ್ಸಿದ್ದೀರಿ ನೀವು, ನಮಗೆ ಗೊತ್ತಿಲ್ದಾನೆ ಅಂತ ಹೆದ್ರು ಅವ್ರು ಹೋಗಿದ್ದಕ್ಕೆ ಪಾಪ ಈ ಅಣ್ಣ ನಮ್ಮ ಮನೆಯವರು ನಮ್ಮ ಸೊಸೆ ಮೂರು ಜನ ಶಾಲೆಯಲ್ಲಿ ಹೋಗಿ ರೂಮಲ್ಲಿ ಚೆಕ್ ಮಾಡಿದ್ರೆ ಅಲ್ಲಿ ಹುಡುಗಿ ಕುತ್ಕೊಂಡಿದ್ದಾರೆ. ಆಮೇಲೆ ಈ ಅಣ್ಣ ಬಂದು ಆಸ್ಪತ್ರೆಗೆ ತಂದು ಅಡ್ಮಿಟ್ ಮಾಡಿದ್ದಾರೆ. ಈ ರೀತಿ ಆದ್ರೆ ನಮ್ಮ ಮಕ್ಕಳಿಗೆ ಯಾರು ಇವ್ರ ಮೇಲೆ ನಾವು ಗ್ಯಾರಂಟಿ ಕೊಡ್ಬೇಕ್ರಿ?
ಆಮ್ಯಾಗ ಎರಡು ವರ್ಷ ಆಯ್ತು madam, S D M C meeting attend ಮಾಡಿಲ್ಲ. ಹೆಡ್ ಮಾಸ್ತರ್ ಪೂರ್ತಿ ಎಲ್ಲ ಶಾಮಿಲ್ ಇದ್ದಾರೆ. ಯಾವ ಪೋಷಕರಿಗೂ ಕೈ ಇದು ಕಟ್ಟಿ ಎರಡು ವರ್ಷ ಆಯ್ತು.
ಡೈಲಿ ಕಂಪ್ಲೇಂಟ್ ಹೇಳ್ತಾರೆ.
ಅಂಗನವಾಡಿ ಹುಡುಗರು ಸಣ್ಣ ಮಕ್ಕಳು ನೀರು ಬಂದ್ ಮಾಡೋದು.
ಡೈಲಿ ಕಂಪ್ಲೇಂಟ್ ಹೇಳ್ತಾರೆ. ಸರಿ ಮಾಡಲ್ಲ.
ಸುವ್ಯವಸ್ಥೆ ಸುವ್ಯವಸ್ಥೆ ಇಲ್ಲ ಅಲ್ಲಿ.
ನಾನು.
ಅದಕ್ಕೆ ಶಾಸಕರ ಶಾಲೆ ತೆಗೆದೆಲ್ಲ ಕ್ಲೋಸ್ ಮಾಡ್ಬೇಕು ಸುಮ್ಮನೆ ಶಾಸಕರ
ಮುಂದೆ ಮತ್ತೆ ಹಿಂಗೆ ಆತಂದ್ರೆ ಏನು ಪರಿಣಾಮ ನೀವು ಸ್ವಲ್ಪ ಹೇಳಿ ಹೋಗ್ರಿ.
ಪರಿಣಾಮ ಮೇಡಮ್, ಅಲ್ಲಿ ಯಾರು ಜಾಬ್ ಮಾಡ್ತಿದ್ದಾರೆ ನೋಡ್ರಿ, ಅವರಿಗೆ ತೆಗೀರಿ ಅಷ್ಟೇ ರೀ. ತೆಗೀರಿ ಅವರಿಗೆ ಜಾಬ್. ಇದು ಎರಡ್ ಮೂರ್ ಸರಿ ಮೇಡಮ್ ಹಿಂಗಾಗಿರೋದು. ಎರಡ್ ಸರಿ ಇಲಿ ಬಿದ್ದಿದ್ದೆ ತಿನ್ಸಿದ್ದಾರೆ. ಅವಾಗ್ಲೂ ಮಕ್ಳಿಗೆ ಸ್ವಲ್ಪ ವಾಮಿಟ್ ಮಾಡಿದ್ರು, ಅವಾಗ ಪಬ್ಲಿಕ್ ಮಾಡ್ಕೊಂಡಿಲ್ಲ. ಇದು ಈಗ ಮೂರನೇ ಸರಿ ಆಗಿರೋದು.
ಒಂದೊಂದು ತಿಂಗಳ ಅಮಾನತ್ ಮಾಡಿ ಮನೆಯೊಳಗೆ ಕುಂದಿರ್ಸ್ಬಿಟ್ರೆ
ಒಂದ್ ಸರಿ ಚಲೋ, ಎರಡ್ ಸರಿ ಚಲೋ. ಅವ್ರೇ ಅವ್ರ ಮನೆ ಮಕ್ಳಿಗೆ ಹಂಗಾಗ್ತಿದ್ರ ಅವ್ರು. ಆ? ನಾವೇನೋ ಹಿಂಗ ಕೆಲಸ ಮಾಡ್ಬೇಕು, ದುಡಿಬೇಕು, ತಿನ್ಬೇಕು. ಅವ್ರು ಇದ್ದವ್ರು ಇದ್ದಾರ ಮೇಡಮ್, ಪ್ರೈವೇಟ್ ತೋರ್ಸ್ಕೊಂತ ನಮ್ಮಂತಾರೆ ನಾವೇನ್ ಮಾಡ್ಬೇಕು? ಏನು ಹೆಚ್ಚು ಕಡಿಮೆ ಸ್ವಲ್ಪ ಆಯ್ತು, ಅಷ್ಟರಲ್ಲೇ ಮುಗೀತು. ಇನ್ನು ಬಹಳ ಆಗ್ತಿದ್ರು ಅವ್ರು ತೋರಿಸ್ತಿದ್ರ? ಏನ್ ಕೆಲ್ಸದವ್ರು ಬಂದ್ ತೋರಿಸ್ತಿದ್ರ? ಏನ್ ಹೆಡ್ ಮಾಸ್ಟರ್ ಬಂದ್ ತೋರಿಸ್ತಿದ್ರು? ಯಾರ್ ಬಂದ್ ತೋರಿಸ್ತಿದ್ರು?
ಈಗ ಇಲ್ಲೇ ಉದಾಹರಣೆ, ನಾವು ಪಾಲಕರಿದ್ದಾರೆ ಬಂದಿದ್ದೇವೆ. ಹಾಸ್ಟೆಲ್ ಮಕ್ಕಳ ಗತಿ ಏನಾಗ್ತದೆ? ಸುಮಾರು ಜನ ಹಾಸ್ಟೆಲ್ನವ್ರು ಇದ್ದಾರೆ.
ತಂದೆ ತಾಯಿ ನಮ್ಮ ಮಕ್ಳು ಕಲೀಲಿ ಅಂತ ಏನೋ ಸೇರ್ಲಿ ಅಂತ ಬಂದು ಸೇರ್ಸಿರ್ತಾರೆ.
ಈಗ ಆಗಲೇ ಸಾಯಂಕಾಲ ಒಮ್ಮೆ ಬಂದಾಗ ಏ, ವಾರ್ಡನ್ಗಳು ಬಂದಾರ ಅಂತಂದ್ರು.
ಅಂತ ಮಕ್ಳಿಗೂ ಪೇರೆಂಟ್ಸ್ ಬಂದಿಲ್ಲ ಪಾಪ ಇವತ್ತು.
ವಾರ್ಡನ್ಗಳು ಬಂದಿದ್ದಾರೆ ಅಂತಂದ್ರು.
ಅಜ್ಜ, ಅಜ್ಜಿ ಬಂದಿದ್ದಾರೆ.
ವಾರ್ಡನ್ಗಳು ಎಷ್ಟು ಮಕ್ಕಳಂತ ನೋಡಕ್ಕಾಗ್ತದೆ?
ಅವರಿಗೆಲ್ಲ ಗತಿ ಯಾರ್ರಿ?
ಅವನು ಹೆಡ್ ಮಾಸ್ತರ್ ಮಾತು ಎತ್ತಿದ್ರೆ ಕಮಲಾಕರ್, ಅವ ಯಾರೋ ನಾಗರಾಜ್ ನಾಯಕ್, ಬರೀ ಅದನ್ನೇ ಹೇಳ್ತಾನೆ ಅವನು.
ಶಾಸಕರ ಪಿ
ಅದ್ರ ನೋಡಿದ್ರೆ ಮೇಡಮ್ ಬಸ್ ಇಲ್ಲ ಮೇಡಮ್ ನಮಗೆ. ಒಂದ್ ಎರಡು ಗಂಟೆಯಿಂದ ಹಾನಗಲ್ಲಿಂದ ಕಾಯ್ತಾ ಇದ್ವಿ, ಬಸ್ ಇಲ್ಲ. ಕಾರ್ ಮಾಡ್ಕೊಂಡ್ ಬಂದೆ ಮೇಡಮ್.
ಮತ್ತೊಂದು ಮೇಡಮ್ ಮತ್ತೊಂದು ಮೇಡಮ್ ಸರ್ಕಾರಿ ಶಾಲೆಗೆ ಬರ್ರಿ, ಸರ್ಕಾರಿ ಶಾಲೆಗೆ ಬರ್ರಿ. ಯಾಕ್ರಿ ಮತ್ತೆ ಕಳ್ಸ್ಬೇಕು ನಮ್ಮ ಮಕ್ಳಿಗೆ ಹಿಂಗಾದ್ರ?
ಒಂದು ಒಂದು ವೀಕ್ ಟೈಮ್ ಕೊಡ್ರಿ. ನಾನು ಇ ಒ ಮತ್ತು ಚೀಫ್ ಆಫೀಸರ್ ವಿಸಿಟ್ ಮಾಡಿ ಒಂದು ಎರಡು ಮೂರು ದಿನದಲ್ಲಿ ಏನೇನು ಒಂದೊಂದು ಪಾಯಿಂಟ್ ನೀವು ಹೇಳಿದ್ರಲ್ಲ, ಶೌಚಾಲಯ, ನೀರಿಂದು.
ಸರ್, ಶಾಲೆ ಶಾಲೆ ನಗರ ಹೃದಯ ಭಾಗದಲ್ಲಿ ಇದೆ ಸರ್.
ಒಂದು ವಾರಲ್ಲಿ ನಾವು
ಪ್ರೈವೇಟ್ ಶಾಲೆಗಳು ಅದಾವ್ರಿ.
ಹೃದಯ ಭಾಗದಲ್ಲಿ ಇದೆ ರೀ ಶಾಲೆ.
ನಮ್ಮ ಮಕ್ಕಳಿಗೆ ಬ- ಸರ್ಕಾರಿ ಶಾಲೆ ಕಳ್ಸಲ್ಲ ಅಂತ ಹೇಳಿ ಮಾಸ್ತರ್ಗಳು ಬಂದ್ ಹೇಳ್ತಾರೆ.
ಬಿ ಆಫೀಸಿನ ಬಿ ಆಫೀಸ್ ಇದೆ ಪಕ್ಕಕ್ಕೆ. ಶಾಲೆ ಅವಸ್ಥೆನೇ ಇಲ್ಲ.
ನಿಮ್ಮ ಮಕ್ಕಳನ್ನು ಸ- ಸರ್ಕಾರಿ ಶಾಲೆಗೆ ಕಳಿಸ್ರಿ ಅಂತ ಹೇಳ್ತಾರೆ. ಮತ್ತೆ ಈ ಸರ್ಕಾರಿ ಶಾಲೆಗಳಂದ್ರೆ ಇಲ್ಲಿ ಸರಿಯಾಗಿ ಇಲ್ಲ.
ಅದು ಗೊತ್ತಾಯ್ತು, ನೀವು ಹೇಳೋದೆಲ್ಲ ಇದಾಯ್ತು ನಮ್ಗೆ ಇದಾಯ್ತು. ಒಂದು ನಾಲ್ಕೈದು ದಿನ ಟೈಮ್ ಕೊಡ್ರಿ, ನಾನು ಮತ್ತು ಇ ಒ ಚೀಫ್ ಆಫೀಸರ್.
ನಾವು ಐವತ್ತು ವರ್ಷ ಆಯ್ತು ಸರ್, ನಾವು ಅದೇ ಶಾಲೆ ಒಳಗೆ ಕಲ್ತವ್ರು ನಾವೆಲ್ಲ. ಅಭಿಮಾನದಿಂದ ಕನ್ನಡ ಶಾಲೆ ಕಲ್ತಾ ಇದ್ದೀವಿ ಮಕ್ಕಳನ್ನ.
ನೀರಿಂದ ಆಗಲಿ, ಊಟದ ನೀವೇನು ಹೇಳ್ತಾ ಇದ್ದೀರಿ?
ಅವೆಲ್ಲ ಅಲ್ಲೇ ಕಲ್ತಿದ್ ಮೇಡಮ್. ಹಂಗಾಗಿ ಅಭಿಮಾನ ಕಲ್ತಿದ್ದ ಅಭಿಮಾನ. ನಾವು ಹೋಟೆಲ್ ಕೆಲಸ ಮಾಡ್ತೀವಿ ಮೇಡಮ್, ಹೋಟೆಲ್ ಕೆಲಸ ಮಾಡ್ತೀವಿ.
ಸ್ಕೂಲ್ ಆಯ್ತು ಮೇಡಮ್, ಮಾದರಿ ಮೊದಲೇ.
ಯಾಕ ಅದ್ರ ಮ್ಯಾಗ ಅಷ್ಟು ಅಭಿಮಾನ ರೀ ಮೇಡಮ್. ಇಂಥವ್ರಿಂದ ಬಂದು ಎಲ್ಲ ಹದಗೆಟ್ಟು ಹೈದರಾಬಾದ್ ಆದ್ರ ಅದು
ಪ್ರೆಸೆಂಟ್ ಅಲ್ಲಿ ನಾಲ್ಕೈದು ಟೀಚರ್ಸ್ ಒಳ್ಳೆಯವರು ಇದ್ದಾರೆ. ಇಂಥ ಒಬ್ಬ ನಾಲಾಯಕನಿಂದ ಅಲ್ಲಿ ಅವ್ರ ಹೆಸರು ಚಂದ ಎತ್ತಕ್ಕಾಗ್ತಾ ಇಲ್ಲ ಅವ್ರಿಗೆ.
ನಾನು ಇಲ್ಲ ಅಂದ್ರೂ ಮಧ್ಯಾಹ್ನ ಹಿಂಗೆ ಬರ್ತಾ ಇರ್ತೀನ, ಒಂದ್ಸರಿ ಶಾಲೆಗೆ ಹೋಗ್ತೀನಿ, ಟೀಚರ್ಸ್ ಇದಾರೋ ಇಲ್ವೋ ಅಂತ. ಟೀಚರ್ಸ್ ಇರಲ್ಲ ಮೇಡಮ್. ಇಲ್ಲ ಅಂದ್ರೆ ಮೂರ್ ತಿಂಗಳಿಗೆ ಮೂರ್ ಮೂರ್ ಟೀಚರ್ ಚೇಂಜ್ ಆಗ್ತಾ ಇರ್ತಾರೆ. ಅದೇನ್ ಪಾಠ ಹೇಳ್ಕೊಡ್ತಾರೆ ಮಕ್ಳಿಗೆ ಒಂದು ಗೊತ್ತಿಲ್ರಿ. ಮತ್ತೆ ಟೀಚರ್ಸ್ ಮಾತ್ರ ಬಹಳ ಜನ ಚೇಂಜ್ ಆಗ್ತಾರೆ ಮೇಡಮ್.
ಅದನ್ನ ನೋಡ್ತೀರಿ, ಟೀಚರ್ಸ್ ಇವೆಲ್ಲ ಇರೋ
ಏನ್ ಸರಿ, ಹುಡುಗರು ಮಕ್ಳಿಗೆ ಮಾತ್ರ ಹಿಂಗ್ ಕೂರ್ಸಿ ಪಾಠ ಹೇಳ್ಕೊಡ್ತಾರ ಅನ್ನೋ ಕಣ್ಣಿಂದ ನೋಡಿ.
ಸರ್, ಸ್ವಲ್ಪ ಹಾಸ್ಪಿಟ್ಲ್ ನೋಡಿ
ಸರ್, ಹಾಸ್ಪಿಟಲ್ ಸ್ವಲ್ಪ ಪ್ರಾಬ್ಲಮ್.
ಇಟಿಕ ಕೆ ಎಂ ಸಿ ಅಂದ್ಬಿಡ್ತಾರೆ ಅಲ್ಲ, ಇಟಿಕ ಕೆ ಎಂ ಸಿ ಅಂದ್ಬಿಡ್ತಾರೆ.
ಏನಾದ್ರೂ ಸರ್ ಇಲ್ಲಿ ಚೆಕ್ ಮಾಡೋದು ಸರ್.
ಏನ್
ಒಂದು ಏನು ಸ್ವಲ್ಪ ಏನಾಗಿದೆ ಸರ್, ಕೆ ಎಂ ಸಿ
ಮೇಡಮ್, ಮೊನ್ನೆ ಇಲ್ಲಿ ಮಣ್ಣಿಗೆ ಹೋದಾಗ ಒಬ್ಬ ಹಾವು ಕಡಿದಿತ್ತು, ಕರ್ಕೊಂಡ್ ಬಂದಿದ್ವಿ. ಅವರು ಏನು ಮಾಡ್ಬೇಕು ಅದನ್ನೆಲ್ಲ ಮಾಡಿದ್ರು. ರಿಟರ್ನ್ ಕೆ ಎಮ್ ಸಿ ಅಂದ್ಬಿಟ್ರು.
ಅದು ಅದೊಂದು ಪ್ರಾಬ್ಲಮ್ ಭಾಳ ಐತೆ ಮೇಡಮ್. ಇಲ್ಲಿ ಬೆಡ್ಗಳು ಸ್ವಲ್ಪ ಕಮ್ಮಿ ಅದಾವ ಮೇಡಮ್. ಈಗ ಹುಡುಗರು ಮೇಡಮ್ ಬೇರೆ ಬೇರೆ ಒಂದೊಂದು ಬೆಡ್ ಒಳಗೆ ಎರಡು ಎರಡು ಜನ ಇದಾರೆ. ಆಂಬುಲೆನ್ಸ್ ಆಂಬುಲೆನ್ಸ್ ಸರ್ವಿಸ್ ಒಂದಿಲ್ಲ ಮೇಡಮ್ ಇಲ್ಲಿ.